Hi guys, welcome back to Prasannadhanush YouTube channel. Guys, ನಿನ್ನೆ ಒಂದು ಮ್ಯಾಚಲ್ಲಿ ನಮ್ಮ R C B ತಂಡ ದಿಗ್ವಿಜಯನೇ ಬಾರಿಸಿದೆ ಅಂತಲೇ ಹೇಳ್ಬೋದು. ಸೊ ನಿನ್ನೆ ಮ್ಯಾಚಲ್ಲಿ ಗೆದ್ದಾದ ಮೇಲೆ C S K ಟೀಮಲ್ಲಿ ಎಮ್ ಎಸ್ ಧೋನಿ ಅವ್ರ ಬಗ್ಗೆ ಅವ್ರ ಫ್ಯಾನ್ಸ್ಗಳು ತುಂಬ ಟ್ರೋಲ್ ಮಾಡ್ತಾ ಇದ್ದಾರೆ ಆ್ಯಂಡ್ ತುಂಬ ಮಾತಾಡ್ತಾ ಇದ್ದಾರೆ. ಪಾಸಿಟಿವ್ ನೆಗೆಟಿವ್ ಎರಡೂ ಕೂಡ ಮಾತಾಡ್ತಾ ಇದ್ದಾರೆ. ಸೊ ಏನಕ್ಕೆ ಮಾತಾಡ್ತಾ ಇದ್ದಾರೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನೋ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದೊಡ್ಡ ಲೈಕ್ ಮಾಡೋಣ ಮರಿಬೇಡಿ.
ಮೊದಲನೇದಾಗಿ ಧೋನಿ ಅವರು ಒಂಬತ್ತನೇ ಸ್ಥಾನದಲ್ಲಿ ಬಂದಿದ್ದು ಎಲ್ಲೋ ಒಂದು ಕಡೆ ತಪ್ಪಾಯ್ತಾ? ಎರಡನೇದು ಸ್ಯಾಮ್ ಕರನ್ನು ಸ್ಕ್ಯಾಮ್ ಕರನ್ನಾಗಿ ಕನ್ವರ್ಟ್ ಆಗ್ತಾ ಇದ್ದಾರೆ. ಯಾಕಪ್ಪ ಅಂತಂದರೆ ಅವರು ಬೌಲಿಂಗಲ್ಲೂ ಕೈ ಹಿಡಿತಾ ಇಲ್ಲ, ಬ್ಯಾಟಿಂಗಲ್ಲಂತೂ ಆಡ್ತಾನೆ ಇಲ್ಲ.
ಎಸ್
ಮೋರೋವರ್ ಜಡೇಜಾಗಿಂತ ಚೆನ್ನಾಗಿ ಆಡ್ತಾರಾ ನನಗೆಲ್ಲ ಡೌಟ್ ಇದೆ. ಮೋರೋವರ್ ಧೋನಿಗಿಂತ ಚೆನ್ನಾಗಿ ಆಡ್ತಾರಾ ಅದು ಕೂಡ ಡೌಟ್ ಇದೆ. ಅವರು ದುಬೈಯಲ್ಲಿ ನಾನು ನೋಡಿದ್ದೆ, ದುಬೈ ಟಿ ಟ್ವೆಂಟಿ ಲೀಗ್ ನಡೀತಾ ಇದ್ದು, ಚೆನ್ನಾಗಿ ಬೌಲಿಂಗ್ ಮಾಡಿದ್ರು, ಚೆನ್ನಾಗಿ ಬ್ಯಾಟಿಂಗ್ ಆಡಿದ್ರು, ಕ್ಯಾಪ್ಟನ್ಸಿ ಅನ್ನೋದು ಕೂಡ ಕೊಟ್ಟಿದ್ರು ಸ್ಯಾಮ್ ಕರನ್ ಅವ್ರಿಗೆ. ಡೆಲ್ಲಿ ಅವ್ರದ್ದೇ ಅನ್ಕೊಂತೀನಿ ಆ್ಯಕ್ಚುಲಿ ಕೊಟ್ಟಿದ್ದು, ಡೆಲ್ಲಿ ಅಂದರೆ ಅವರ ಫ್ರಾಂಚೈಸಿಯಲ್ಲಿ.
ಹ್ಞೂ
ದು ಸೊ ಇಲ್ಲಿ ಬಂದಾಗ ಸಿ ಎಸ್ ಕೆಗೆ ಬಂದಾಗ ನಾವು ಅಂದ್ಕೊಂಡಿದ್ದೇನಂತಂದರೆ ಸಿ ಎಸ್ ಕೆ ಪರವಾಗಿ ಇವ್ರು ಆಲ್ರೆಡಿ ಆಡಿದ್ದಾರೆ, ಚೆನ್ನಾಗಿ ಆಡಿದ್ದಾರೆ ಆ್ಯಕ್ಚುಲಿ. ಸೊ ಚೆನ್ನಾಗಿ ವಿಕೆಟ್ ತೊಗೊತಾರೆ, ಚೆನ್ನಾಗಿ ರನ್ಸ್ನ ಸ್ಕೋರ್ ಮಾಡ್ತಾರೆ ಅಂತ ಅಂದ್ಕೊಂಡ್ವಿ, ಅಲ್ಲೂ ಕೂಡ ಆಡಲಿಲ್ಲ ಧೋನಿ. ಆದರೂ ಸ್ಟಿಲ್ ಇವ್ರ ಮೇಲೆ ಒಂದು ನಂಬಿಕೆನ ಇಟ್ಟು ಅವ್ರನ್ನ ಫಸ್ಟ್ ಅಹೆಡ್ ಕಳಿಸ್ತಾರೆ. ಬಟ್ ಅವ್ರು ಮಾಡಿದ್ದೇನು, ಕುಟಿಕೊಂಡು ಆಡ್ತಾರೆ. ಆ್ಯಂಡ್ ನೆನ್ನೆ ಹೀರೋ ಆಫ್ the match ಯಾರಪ್ಪ ಅಂತಂದರೆ ದೀಪಕ್ ಹುಡ್ಡಾ ಅಂತ ಹೇಳ್ತೀನಿ. ಮೊದಲನೇದಾಗಿ ರಜತ್ ಪಾಟೀದಾರ್ ಅವರ ಕ್ಯಾಚ್ ಬಿಟ್ಟಿದ್ದು, ಎರಡನೇದಾಗಿ ಬಾಲ್ಸ್ನ ಅವರು ಹೊಡಿಯೋಕ್ಕೆ ಕನೆಕ್ಟ್ ಮಾಡೋಕ್ಕೆ ತಡ ಪಡ್ದಾಡ್ತಾ ಇದ್ದಾರೆ.
ಹೌದು.
ನನಗೆ ಅನ್ಸಿದ್ದು ಏನಂತಂದರೆ, ಹೌದು ಬೌಲಿಂಗ್ ಸಕ್ಕದಾಗಿ ಹಾಕಿದ್ರು ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ, ಸ್ಟಿಲ್ ನೀವು ಪವರ್ ಪ್ಲೇಯಲ್ಲಿ ಯುಟಿಲೈಸ್ ಮಾಡ್ಕೊಳ್ಳೋದು ನೋಡಬೇಕಾಗುತ್ತೆ. ಔಟ್ ಆದರೆ ಬೇರೆ ಥರ, ಬಟ್ ಸಿಂಗಲ್ಲು ಡಬಲ್ಲು ಇಲ್ಲಾಂದರೆ ಫೋರ್ನ ಗ್ಯಾಪಲ್ಲಿ ಹೊಡೆಯೋಕ್ಕೆ ಟ್ರೈ ಮಾಡಬೇಕಾಗುತ್ತೆ, ಅದ್ರೂ ಕೂಡ ಮಾಡಲಿಲ್ಲ. ಸೊ ಇದು ನಾನು ಚೆನ್ನೈ ಆಸ್ಪೆಕ್ಟ್ಸಲ್ಲಿ ನಾನು ಮಾತಾಡ್ತಾ ಇರೋದು. ಆ್ಯಂಡ್ ಮೂರನೇ ತಪ್ಪೇನಪ್ಪ ಅಂತಂದರೆ ಧೋನಿ ಅವರು ಒಂಬತ್ತನೇ ಜಾಗಕ್ಕೆ ಬಂದಿದ್ದು ಹೌದು ತಪ್ಪು, ನಾನು ಒಪ್ಕೊತೀನಿ. ಬಟ್ ಸ್ಟಿಲ್ ಟ್ರೋಲ್ ಮಾಡುವಂಥ ತಪ್ಪು ಮಾಡಿದಾರೆ ಧೋನಿ. ನನಗೆ ಯಾಕೋ ಅಲ್ಲ
ಆ್ಯಕ್ಚುಲಿ ಗೈಸ್, ನಮ್ಮವರು ಆರ್ ಸಿ ಬಿ ಫ್ಯಾನ್ಸ್ಗಳು ಎಷ್ಟು ಲಾಯಲ್ ಇದ್ದಾರೆ ಅಂತಂದರೆ ಇದರಲ್ಲೇ ನೋಡಬೇಕು ನೀವು ಗೈಸ್. ಸೊ ಎಷ್ಟು ವರ್ಷ ನಾವು ಸೋತಿದ್ದೀವಿ ಆ್ಯಂಡ್ ಎಷ್ಟೋ ಮ್ಯಾಚ್ಗಳನ್ನ ಗೆದ್ದಿದ್ದೀವಿ, ಬಟ್ ಗೆದ್ದರು ಸೋತರು ನಾವು ಒಂದೇ ರೀತಿಲಿ ಇರ್ತೀವಿ. ಈ ಥರ ಒಂದು ಮ್ಯಾಚ್ ಸೋತಿದ ತಕ್ಷಣ ಹಿಂಗೆ ಅವರು ಹಿಂಗಾಡಿದ್ರು, ಇವ್ರು ಹಿಂಗಾಡಿದ್ರು, ಎಮ್ ಎಸ್ ಧೋನಿ ಅವ್ರು ಯಾಕೆ ನೈನ್ತಲ್ಲಿ ಒಂಬತ್ತನೇ ಜನಕ್ಕೆ ಬ ಜಾಗಕ್ಕೆ ಬಂದರು ಅಂತ ಈ ಥರ ಎಲ್ಲ ಮಾತಾಡಲ್ಲ ನಾವು.
ಅಲ್ಲ ಯಾಕೆ ಕ್ವಶನ್ನೇ ಮಾಡಿಲ್ಲ ಗುರು. ನಾವು ಆ್ಯಕ್ಚುಲಿ ಕ್ವಶನ್ ಮಾಡ್ತಿದ್ದು ಎಲ್ಲಿ ಗೊತ್ತಾ, ಬೌಲಿಂಗ್ ಚೆನ್ನಾಗಿಲ್ಲ, it's ಓಕೆ ಪರವಾಗಿಲ್ಲ, ಇವತ್ತು ಮ್ಯಾಚ್ ಗೆದ್ದಿಲ್ಲ ಅಂದ್ರೆ ನೆಕ್ಸ್ಟ್ ಮ್ಯಾಚ್ ಗೆದ್ದೇ ಗೆಲ್ತೀವಿ.
ಹ್ಞೂ
ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನ್ಗಳಲ್ಲಿ ಈಗ ತುಂಬ ಜನ ಇಂಟರ್ವ್ಯೂಸ್ಗಳನ್ನ ಮಾಡೋದು ನಾವು ತುಂಬ ಜನ ನೋಡಿದ್ದೀವಿ. ಬಟ್ ನಿನ್ನೆ ಇಂಟರ್ವ್ಯೂಗಳಲ್ಲಿ ಸಿ ಎಸ್ ಕೆ ಲೈಕ್ ಅಲ್ಲ ಇಂಟರ್ವ್ಯೂ ಮಾಡಿದಾಗ ಅವ್ರ ಫ್ಯಾನ್ಸ್ಗಳು ಹೇಳಿದ್ದಂತಂದರೆ, ನಾನು ಧೋನಿ ಫ್ಯಾನೇ, ಐದು ಕಪ್ ಗೆಲ್ಸ್ಕೊಟ್ಬಿಟ್ಟಿದ್ದಾರೆ, ಹೌದು ಒಪ್ಕೊತೀನಿ, ಬಟ್ ನೀವು ಐದು ಧೋನಿ ನೀವು ಏನು ಏನು ಮಾಡ್ತಾ ಇದ್ದೀರಾ ಟೀಮಲ್ಲಿ ಒಂಬತ್ತನೇ ಜಾಗಕ್ಕೆ ಬಂದು ಅಂತ ಕೇಳ್ತಾ ಇದ್ದಾರೆ.
ಹ್ಞೂ
ಸಿ ಗೈಸ್, ಆ್ಯಕ್ಚುಲಿ ಅವ್ರು ಆಡ್ತಾ ಇರೋದೇ ಫ್ಯಾನ್ಸ್ ಫ್ಯಾನ್ಸ್ಗಳಿಗೋಸ್ಕರ.
ಹೌದು.
ಸೊ ಹೋಪ್ that ಇವ್ರು ಇದೇ ರೀತಿ ಒಂದು ಎರಡು ಮ್ಯಾಚ್ ಏನಾದರೂ ಧೋನಿ ಬಗ್ಗೆ ಮಾತಾಡ್ದು ಅಂತಂದರೆ ಮೇ ಖಂಡಿತ ಬರ್ಕೊಡ್ತೀನಿ, ಈ ಸೀಸನಲ್ಲಿ ಕುತ್ಕೊಂಡ್ರು ಕುತ್ಕೊಂಡು ಬಿಡ್ತಾರೆ. ಚೆನ್ನೈಗೆ ಅವ್ರು ನೆಕ್ಸ್ಟ್ ವರ್ಷ ಆಡೋದು ಡೌಟ್ ಇರುತ್ತೆ. ಸೊ ನಿಮ್ಗೆ ಬಿಟ್ಟಿದ್ದು. ಆ್ಯಕ್ಚುಲಿ ನಿನ್ನೆ ನನಗೆ ಇನ್ನೊಂದು ಬೇಜಾರು ಏನಂತಂದರೆ, ಸಿ ನೀವು ಒಬ್ಬ ಪ್ಲೇಯರ್ನ ಔಟ್ ಆಗೋದನ್ನೇ ಕಾಯಕ್ಕೆ ಹೋಗ್ಬಾರ್ದು. ಸಿ ಧೋನಿ ಬರ್ತಾರ ಬರಲಿ,
ಅಲ್ಲಿ ಅಶ್ವಿನ್ ಔಟ್ ಆಗಿದ ತಕ್ಷಣ ಗಾಯ್ಸ್ ಏನು ಫಿಸಿಲು ಏನು ಶಿಲೆ ಹೊಡಿತಾ ಇದ್ದಾರೆ. ಈ ಥರ ಒಂದು ಟೀಮು ನಾನೆಲ್ಲೂ ನೋಡಿಲ್ಲ ಗಾಯ್ಸ್.
ಸೆಲೆಬ್ರೇಟ್. ಸಿ ನನಗೆ ಸೆಲೆಬ್ರೇಷನ್ ಅನ್ನೋದು ಯಾವಾಗ ಗೊತ್ತಾ ಇರಬೇಕು, ಸಿ ನೀವು ಮ್ಯಾಚ್ನ ಗೆಲ್ತಾ ಇದ್ದೀರಾ, ಅವ್ರು ಔಟ್ ಆದಾಗ ನೀವು ಸೆಲೆಬ್ರೇಟ್ ಮಾಡಿ ನಾನು ಒಪ್ಕೊತೀನಿ. ಬಟ್ ನೀವು ಮ್ಯಾಚ್ ಸೋಲ್ತಾ ಇದ್ದೀರಾ ಗುರು, ನೆಟ್ ರನ್ ರೇಟ್ ಏನು ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀರಾ. ಇವನ್ ನಿನ್ನೆ ಆ್ಯಕ್ಚುಲಿ ನನಗೆ ಧೋನಿ ಮೇಲೆ ಒಂದು ಬೇಜಾರಾಗಿದೆ ಏನಂತಂದರೆ, ಮೇ ಬಿ ಬಂದು ಅವ್ರು ಆ್ಯಕ್ಚುಲಿ ಅವ್ರಿಗೆ ಮುಂಚೆ ಥರ ಹೊಡೆಯೋಕ್ಕಾಗ್ತಲ್ವಾ ಅಂತ ಕೇಳಿದ್ರೆ ನನಗೆ ಡೌಟ್ ಇದೆ ಗುರು. ಹೊಡಿತಾರೆ, ನಾನು ನೋಡಿದ್ನಲ್ಲ ಸ್ಪಿನ್ನರ್ಸ್ಗೆ ಯಾವ ರೀತಿ ಕೃಣಾಲ್ ಪಾಂಡ್ಯ ಲಾಸ್ಟ್ ಓವರ್ ಎರಡು ಸಿಕ್ಸ್ ಒಂದು ಫೋರ್ ಹೊಡಿತಾರೆ ಅಂತಂದರೆ ಕೆಪಬಿಲಿಟಿ ಇದೆ ಇನ್ನೂ. ಬಟ್ ರನ್ನಿಂಗ್ ಬಿಟ್ವೀನ್ the ವಿಕೆಟ್ಸಲ್ಲಿ ಅಷ್ಟು ಫಾಸ್ಟ್ ಇಲ್ಲ ಅವರು. ಬಟ್ ಹೋಪ್ that ಆ ಫಾಸ್ಟ್ನೆಸ್ನ ಪವರ್ ಪ್ಲೇಯಲ್ಲೇ ಬಂದು ಹೆಂಗೆ ನರೈನ್ ಅವ್ರು ಬರ್ತಾ ಇದಾರಲ್ವಾ, ಸೊ ನರೈನ್ ಅವ್ರು ಬಂದಿದ್ದ ಜಾಗದಲ್ಲೇ ಇವರು ಕೂಡ ಬಂದು ಪವರ್ ಪ್ಲೇಯಲ್ಲಿ ಆದಷ್ಟು ಓಡಿ ಬಡಿ ಕನೆಕ್ಟ್ ಆದರೆ ಹತ್ತು ಬಾಲ್ಗೆ ಹದಿನೈದು ಬಾಲ್ ಮೂವತ್ತು ನಲ್ವತ್ತು ರನ್ ಬಂತು ಅಂತಂದರೆ ನೀವು ಟೀಮ್ ಸ್ಕೋರ್ನ ಮುಂದೆ ಮೂವ್ ಮಾಡ್ತೀರಾ.
ಆ್ಯಕ್ಚುಲಿ ಇಲ್ಲ, ಹೆಂಗ್ ಗೊತ್ತಾ, ಸಿ ಎಸ್ ಕೆ ಫ್ಯಾನ್ಸ್ ಎಲ್ಲ ಅವ್ರನ್ನ ಫಿನಿಷರ್ ರೂಪದಲ್ಲೇ ನೋಡ್ತಾ ಇದ್ದಾರೆ. ಸೊ ಇಲ್ಲಿ ಆ್ಯಕ್ಚುಲಿ ಫಿನಿಷರ್ ರೂಪ ಅಂತಂದರೆ ಅವ್ರು ಒಂದು ಮೂವತ್ತು ರನ್ ನಲ್ವತ್ತು ರನ್ ಉಳ್ಕೊಂಡಿದ್ರೆ ಸೊ ಅವ್ರು ಬಂದು ಫಿನಿಶ್ ಮಾಡೋದು ಒಂದು ಅರ್ಥ ಇದೆ. ಇನ್ನು ಎಂಬತ್ತು ರನ್ ತೊಂಬತ್ತು ರನ್ ಬೇಕಾಗಿರುತ್ತೆ. ಆವಾಗ ವಿಕೆಟ್ಗಳು ಕೈಯಲ್ಲಿಲ್ಲ. ಜಡೇಜಾ ಇವರು ಇಬ್ಬರು ಏನು ಆಡ್ತಾರೆ?
ಎಕ್ಸಾಕ್ಟ್ಲಿ.
ಸೊ ಇವ್ರು ಆ್ಯಕ್ಚುಲಿ ಟಾಪ್ ಆರ್ಡ್ರಲ್ಲಿ ಏನು ಮಾಡಿ ಅವ್ರು ಮಿಸ್ಟೇಕ್ ಮಾಡೋದಲ್ಲ, ಹಂಗಾಗಿ ಎಲ್ಲರೂ ಉದುರ್ಕೊಂಡು ಹೋದ್ರು ಅಂತ ಹೇಳ್ಬೋದು ಇಲ್ಲಿ.
ಇಲ್ಲ, ನಾನು ಒಂದು ಮಾತು ಹೇಳಲ್ಲ ಗೈಸ್, ಆ್ಯಕ್ಚುಲಿ ನೆನ್ನೆ ಪಿಚ್ ಕಂಡೀಷನ್ ಯಾವ ಥರ ಇತ್ತು ಅಂತಂದರೆ ಧೋನಿ ಅವ್ರದ್ದು ನನಗೆ ಇನ್ನೂ ನೆನಪಿದೆ. ಸೊ ಒಂದು ಹದಿನೆಂಟು ಬಾಲ್ಗೆ ಐವತ್ತು ರನ್ ಸಮಥಿಂಗ್ ಬೇಕಾಗಿರುತ್ತೆ. ಉಮೇಶ್ ಯಾದವ್ ಅವರು ಕೂಡ ಬೌಲಿಂಗ್ ಮಾಡ್ತಾ ಇರ್ತಾರೆ. ಲಾಸ್ಟಲ್ಲಿ ಇಪ್ಪತ್ತೆರಡು ರನ್ ಬೇಕಾಗಿರುತ್ತೆ. ಆ ಮ್ಯಾಚ್ನ ಗೆಲ್ಸ್ಕೊಡ್ತಾರೆ ಧೋನಿ. ಒಂದು ರನ್ನಿಂದನೇ ಸೋಲ್ತೀವಿ ಅಂತ ಅನ್ಕೊಂತೀವಿ, ಬಟ್ ಸ್ಟಿಲ್ ಆ ಎಂಡ್ವರೆಗೂ ಹೋಗ್ತಾರೆ. ಅದೇ ರೀತಿಯೇ ಸಿ ಎಸ್ ಕೆಲಿ ಆಡೋಕ್ಕಾಗುತ್ತಾ? ಚಾನ್ಸೇ ಇಲ್ಲ. ಯಾಕಂದರೆ ಸಿ ಎಸ್ ಕೆ ಪಿಚ್ ಕಂಡೀಷನ್ನೇ ಬೇರೆ ಇರುತ್ತೆ. ನಿಮಗೆ ಅರೌಂಡ್ ಹದಿಮೂರನೇ ಹದಿನಾಲ್ಕನೇ ಓವರಲ್ಲಿ ಇನ್ನೂ ನಿಮಗೆ ಲೈಕ್ ನೂರು ರನ್ನು, ನೂರ ಇಪ್ಪತ್ತು ರನ್ನು, ಎಂಬತ್ತು ರನ್ ಆ ಥರ ಬೇಕಾಗಿದ್ದಾಗ ನೀವು ಬಂದಿದ್ದ ತಕ್ಷಣನೇ ಹೊಡಿಯೋಕ್ಕೆ ಹೋಗಿ ಔಟ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಯಾವುದೇ ಬಾಲ್ ಆದರೂ ಅಷ್ಟೇ, ಮೂರು ಬಾಲ್ ಸಿಕ್ಸ್ ಹೋಯ್ತು ಅಂತಂದರೆ ಗೂಗ್ಲಿ ಬಿತ್ತು ಅಂತಂದರೆ ಎಡ್ಜ್ ಆಗುವಂಥ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ.
ಹೌದು,
ಧೋನಿಯವರು ಅದನ್ನೇ ಯೋಚನೆ ಮಾಡಿದ್ರು. ಮೇ ಬಿ ಅಶ್ವಿನ್ನ ಅಹೆಡ್ ಧೋನಿ ಯಾಕೆ ಕಳಿಸಿದ್ರು ಅಂತಂದರೆ, ನೀನು ಹೋಗು ಒಂದು ಐದು ಹತ್ತು ಬಾಲ್ ಆಡು, ನಿನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಹೊಡಿಯೋಕ್ಕೆ ಟ್ರೈ ಮಾಡಿ. ಇವನ್ ನಿನ್ನೆ ಅಶ್ವಿನ್ ಅವ್ರು ಹೊಡೆಯೋ ಇಂಟೆಂಟಲ್ಲೇ ಬಡ್ದು ಆ ಕಡೆ ಈ ಕಡೆ ಫೋರು ಸಿಕ್ಸ್ ಹೊಡೆಯೋಕ್ಕೆ ಟ್ರೈ ಮಾಡಿ ಔಟ್ ಆಗಿದ್ದು. ಇವನ್ ಲೇವಲಿಂಗ್ ಸ್ಟೋನ್ ಔಟ್ ಆಗಿದ್ದು ಅದೇ ರೀತಿನೇ ಸ್ಟ್ರೈಟ್ ಸಿಕ್ಸ್ ಹೊಡೆಯೋಕೆ ಹೋದ್ರು, ಕ್ಯಾಚ್ ಆಯಿತು. ಬಟ್ ಅದಾದ್ಮೇಲೆ ಧೋನಿ ಬಂದಿದ್ದು
ಆ್ಯಕ್ಚುಲಿ ಅದೇ ಇಂಪಾಸಿಬಲ್ ಟಾರ್ಗೆಟ್ ಇದ್ದಾಗ ಸೊ ನಿನ್ನ ಆದರೆ ನೋಡೋಣ ಹೆಂಗೆ ಅಂತಂದರೆ ಒಂದು ಪರ್ಸೆಂಟ್ ಅಷ್ಟೇ ಚಾನ್ಸ್ ಇದ್ದಿದ್ದು ನೆನ್ನೆ. ಸೊ ಅದು ಲೈಕ್ ಅಶ್ವಿನ್ ಬರೋಕ್ಕಿಂತ ಮುಂಚೆ so C S K win ಆಗೋದಕ್ಕೆ. ಸೊ ನೋಡಿ ನಿನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಹೊಡಿ ಅಂತ ಹೇಳ್ಬಿಟ್ಟು ಅಶ್ವಿನ್ ಅವ್ರನ್ನ ಕಳಿಸಿದ್ರೆ ಸೊ ಇವ್ರು ಅದನ್ನೇ ಮಿಸ್ಟೇಕ್ ಮಾಡಿಕೊಂಡು ಸೊ ಧೋನಿ ಅವ್ರನ್ನ ಬೈತಾ ಅದು ಲೈಕ್ ನಮ್ಮ ಪ್ರಕಾರ ತಪ್ಪು ಅಂತ ಅನ್ಸುತ್ತೆ.
ತಪ್ಪು ಅಂತ ಅನಿಸುತ್ತೆ.
ಆ್ಯಂಡ್ ಮೋರ್ ಅವ್ರು ಐದು ಸತಿ ಐದು ಕಪ್ ಗೆತ್ಕೊಟ್ಟಿ ಗೆದ್ಕೊಟ್ಟಿದ್ದಾರೆ ಗೈಸ್.
ಬಟ್
ಅದಕ್ಕಿಂತ ಒಂದು ಇನ್ನು ಆ ಟೀಮ್ ಬೇಕಾ?
ಅವ್ರಿಗೆ ಆ್ಯಕ್ಚುಲಿ ಉರಿದೋಗ್ಬಿಟ್ಟಿದೆ. ಮೊದಲನೇದಾಗಿ ಅಂಬಾಟಿ ರಾಯುಡು ಫುಲ್ ಉರ್ಕೊಂಡಿರ್ತಾರೆ.
ಹ್ಞೂ badrinath ಅವರು ಅಂತೂ ಇನ್ನೂ ಉರ್ಕೊಂಡಿರ್ತಾರೆ.
ಅಂಬಾಟಿ ರಾಯುಡು ಅದೆಲ್ಲೋಗಿ ಸೈಡಿಗೆ ಅಲ್ತಾ ಇರ್ತಾರೋ ಗೊತ್ತಿಲ್ಲ. badrinath ಅಂತೂ ಮುದುರ್ಕೊಂಡು ಮಲ್ಕೊಂಡ್ಬಿಟ್ಟಿರ್ತಾರೆ. ಸೊ ಇವರಿಬ್ಬರ ಜೊತೆಗೆ ಫ್ಯಾನ್ಸ್ಗಳು I think ನನಗೆಲ್ಲೋ ಅನ್ಸಿದೆ ಏನಂತಂದರೆ ಪರ್ಸ್ನಲಾಗಿ ತೊಗೊತಾ ಇದ್ದಾರೆ. ಸೊ ಮೋರ್ ಓವರ್ ಒಂದು ಮ್ಯಾಚು ನಾವು ಸೋಲ್ಸಿದ್ದಕ್ಕೇ ಈ ರೇಂಜಿಗೆ ಉರ್ಕೊತಾ ಇದ್ದಾರೆ.
ಹ್ಞೂ
ನಮ್ಮನ್ನ ಎಷ್ಟೊಂದು ಸತಿ ಚಿನ್ನಸ್ವಾಮಿಲಿ ಹೊಡೆದಿದ್ದಾರಲ್ಲ ಗುರು, ಅವಾಗ ಎಷ್ಟು ಟ್ರೋಲ್ಸ್ಗಳು ಮಾಡ್ತಾಯಿದ್ರು, ಏನು ನಿನ್ನೆ ಅದು ಇದು ಅಂತೆಲ್ಲ ಟ್ರೋಲ್ಸ್ ಮಾಡಿದ್ರು.
ಹ್ಞೂ
ಈಗ ನಾವು ಆ್ಯಕ್ಚುಲಿ ಏನಂತಂದರೆ ನಮ್ಮ ಚಿನ್ನಸ್ವಾಮಿ ಪಿಚ್ಚಲ್ಲಿ ನಾವು ಗೆಲ್ಲಬೇಕು. ಎಸ್ಪೆಷಲಿ ನಮಗೆ ಚಿನ್ನಸ್ವಾಮಿ ಅನ್ನೋದು ಒಂದು ಸ್ವಲ್ಪ ಕರ್ಸಾಗೇ ಆಚೆ ಬರ್ತಾ ಇದೆ. ಯಾಕಂದರೆ ನಮಗೆ ಪಿಚ್ ಫ್ರೆಂಡ್ಲಿ ಕಂಡೀಷನ್ ಇಲ್ಲ and batting paradise. Even batting first ಆಡಿದ್ರು ರನ್ ಸ್ಕೋರ್ ಮಾಡ್ತಾರೆ, ಬ್ಯಾಟಿಂಗ್ ಸೆಕೆಂಡ್ ಆಡಿದ್ರು ಕೂಡ ರನ್ ಸ್ಕೋರ್ ಮಾಡ್ತಾರೆ. ಸೊ ಕಟ್ಟಾಕಕ್ಕೆ ಈ ಸತಿ ಬೌಲರ್ಸ್ಗಳಿಲ್ವಾ? ಇದ್ದಾರೆ. ನನಗೆ ಇವಾಗಲೂ ಕೂಡ ಕಾನ್ಫಿಡೆನ್ಸ್ ಇದೆ. ಆ್ಯಂಡ್ ನಿನ್ನೆ ತುಂಬ ಜನ ಕಮೆಂಟ್ಸ್ ಹಾಕ್ತಾಯಿದ್ರು ರೊಮಾರಿಯೋ ಶೆಫರ್ಡ್ ಅದೇ ನಾನು ಒಂದು ವೀಡಿಯೋ ಮಾಡಿ ಹಾಕಿದ್ವಿ.
ಹ್ಞೂ
ಅದು ಗೈಸ್ ಅನಾಲಿಸಿಸ್ ಹೆಂಗಿರುತ್ತೆ ಅಂತಂದರೆ ಸಮ್ಟೈಮ್ಸ್ ಏನಾದರೂ ಮೊದಲನೇ ಪಿಚ್ ಥರನೇ ಇವತ್ತಿದ್ದಿದ್ರೆ ದೇವರಾಣೆ ಹೇಳ್ತಾ ಇದ್ದೆ ನಮಗೆ ಎಕ್ಸ್ಟ್ರಾ ಬ್ಯಾಟರ್ ಬೇಕಾಗಿತ್ತು, ಅದು ನಮಗೆ ರೊಮಾರಿಯೋ ಶೆಫರ್ಡ್ ಬೇಕಾಗಿತ್ತು.
ಹೌದು,
ನನ್ನ ಜಸಲ್ ಜಾಶ್ ಹೇಜಲ್ವುಡ್ನ ಕುಂಡಿಸ್ತೀನಿ. ನನಗೆ ಅದನ್ನು ಕೇಳಿದೆ, ನನಗೆ ತಲೆಯಲ್ಲಿ ಇತ್ತು ಜಾಶ್ ಹೇಜಲ್ವುಡ್ ಅವ್ರು ಯಾಕೆ ರೀಸನ್ಸ್ ಕುಂಡಿಸ್ತಾರದು ಮೇನ್ ರೀಸನ್ ಅಂತಂದರೆ ಫಾರಿನ್ ಆಪ್ಷನ್ಸ್ ನಮ್ಮ ಹತ್ರ ಯಾರೂ ಇಲ್ಲ, ನಾಲ್ಕು ಅಂದರೆ ನಾಲ್ಕೇ ಜನನ ಹಾಕೊಳ್ಬೇಕಾಗಿರೋದು. ನಾನು ಇಲ್ಲಾಂದ್ರೆ ನಾನು ಬಿಡುವಂಥ ದಡ್ಡ ನನ್ನ ಮಗ ನಾನೇನಲ್ಲ. ಜಾಶ್ ಹೇಜಲ್ವುಡ್ ಇನ್ ಕೇಸ್ ಏನಾದರೂ ನಿನ್ನೆ ಬೇಗ ವಿಕೆಟ್ಸ್ ಬಿದ್ದಿತ್ತು ಅಂತಂದಿದ್ರೆ ಎಕ್ಸ್ಟ್ರಾ ಬ್ಯಾಟರ್ ಯಾರೋ ಒಬ್ರು ಬೇಕೇ ಬೇಕು ಅಂತ ಅನ್ನಿಸ್ದಾಗ ನನಗೆ ರೊಮಾರಿಯೋ ಶೆಫರ್ಡ್ playing eleven ಇರಬೇಕಾಗಿತ್ತು ಅಂತ ಪರ್ಸ್ನಲ್ ನನಗೆ ಅನ್ನಿಸ್ತು. ಬಟ್ ನಿನ್ನೆ ಅವಕಾಶನೇ ಕೊಡ್ಲಿಲ್ವಲ್ಲ ಗುರು, ಯಾರೋ ನಿನ್ನೆ ಯಾಕಾದ್ರು ಏನು ಅನಾಲಿಸಿಸ್ ಮಾಡ್ತೀರಾ ಗುರು ಅಂತ. ಗುರು ಬ್ಯಾಟಿಂಗಲ್ಲಿ ಏನಾದರೂ ನಿನ್ನೆ ಕೊಲ್ಯಾಪ್ಸ್ ಆಗಿತ್ತು ಅಂತಂದಿದ್ರೆ ನೂರ ಮೂವತ್ತು ನೂರ ನಲ್ವತ್ತು ಏನಾರು ಹೊಡೆದಿತ್ತು ಅಂತಂದಿದ್ರೆ ಸಿ ಎಸ್ ಕೆ ಅವರು ಹದಿನೇಳನೇ ಓವರಲ್ಲಿ ಮ್ಯಾಚ್ ಫಿನಿಶ್ ಮಾಡಿರೋರು ಹೆಚ್ಚು ಕಮ್ಮಿ.
ಹೌದು, ಎಕ್ಸಾಕ್ಟ್ಲಿ.
ಅವರ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ನಿನ್ನೆ ಅವರು ಕೂಡ ನಿನ್ನೆ ಕ್ಲೋಸ್ ತೊಗೊಂಡು ಹೋಗಿರೋ ಗೇಮ್ನ, ಬಟ್ ಅಲ್ಲಿ ವಿಕೆಟ್ ಬಿದ್ದಿದ್ದರಿಂದ ಪ್ರೆಷರ್ ಬಿತ್ತು.
ನೆನ್ನೆ
ವಿಕೆಟ್ ಸಕ್ಕದಾಗಿ ಬೌಲಿಂಗ್ ಮಾಡಿದ ಫಸ್ಟ್ ಓವರ್ ಯಾರಪ್ಪ ಅಂತಂದರೆ ಭುವನೇಶ್ವರ್ ಕುಮಾರ್. ಬಾಲು ಹಿಂಗೆ ಬರ್ತೈತೆ ಹಿಂಗೆ ಬರ್ತೈತೆ, ಪಿಕ್ ಮಾಡೋಕ್ಕಾಗ ಪಿಕ್ ಮಾಡೋಕ್ಕಾಗ್ತಲ್ಲ.
ಸ್ವಿಂಗ್ ಆಗ್ತಾ ಇದೆ
ಎರಡನೇ ಓವರಲ್ಲಿ ಏನಾಯಿತು, ಜಾಶ್ ಹೇಜಲ್ವುಡ್ಗೆ ಟೇಕ್ ಆನ್ ಮಾಡ್ಬಿಡೋಣ ಅಂತ ಹೊಡೆಯಕ್ಕೆ ಹೋಗಿದ್ದು. ತ್ರಿಪಾಠಿ ಮೊದಲನೇ ಬಾಲೇ ಆ್ಯಕ್ಚುಲಿ ಇಲ್ಲಿ ಹೊಡೆಯಕ್ಕೆ ಹೋಗ್ತಾರೆ, ಬಟ್ ಬಾಲ್ ಈ ಲೆವೆಲ್ಗೆ ಬರುತ್ತೆ. ಸ್ಲಾ ಇದಾಗಿದ ತಕ್ಷಣ ಪುಲ್ ಶಾಟ್ ಹೊಡೆಯಕ್ಕೆ ಹೋಗ್ತಾರೆ, ಬಟ್ ಬಾಲ್ ಕನೆಕ್ಟ್ ಆಗಲ್ಲ, ಅದು ಪಟ್ಟಂತ ಕೈ ಕ್ಯಾಚ್ ಹೋಗುತ್ತೆ.
ಫುಲ್ ಸಾಲ್ಟ್ ಅವ್ರಿಗೆ.
ಫಿಲ್ ಸಾಲ್ಟ್ ಅವ್ರ ಕ್ಯಾಚ್ ಹೋಗುತ್ತೆ. ಅದಾದ್ಮೇಲೆ ಕ್ಯಾಚ್ ಬಂದ್ಬಿಟ್ಟು ಮತ್ತೆ ಲೆಗ್ ಸೈಡ್ ಹತ್ರ ಹಿಂದೆ ಹೋಗುತ್ತೆ. ಸೊ ಇಲ್ಲೇ ಯೋಚನೆ ಮಾಡಿ, ಈವನ್ ಪುಲ್ ಶಾಟ್ ಇವರು ಋತುರಾಜ್ ಗಾಯಕ್ವಾಡ್ ಪುಲ್ ಶಾಟ್ ಹೊಡೆಯಕ್ಕೆ ಹೋಗಿ ಔಟ್ ಆಗೋದು. ಸೊ ಅವರ ಲೈನು ಲೆಂತ್ ಪಿಕ್ ಮಾಡಬೇಕು ಅಂತಂದ್ರೆ ಕಷ್ಟ ಇದೆ. ಭುವನೇಶ್ವರ್ ಕುಮಾರ್ ಪಿಕ್ ಮಾಡೋಕ್ಕಾಗಲ್ಲ, ಇವರು ಪಿಕ್ ಮಾಡೋಣ ಅಂತ ಹೋಗ್ತಾ ಇದ್ರೆ ಅಲ್ಲಿ ವಿಕೆಟ್ ಬಿತ್ತು. ಸೊ ಇಲ್ಲಿ ಟೋಟಲ್ ಆಗಿ ರಜತ್ ಪಾಟಿದಾರ್ ಅವರ ಕ್ಯಾಪ್ಟನ್ಸಿಗೆ ನಾನು ಮೆಚ್ಚಲೇಬೇಕು.
ಒಟ್ಟಿನಲ್ಲಿ ಈಗ
ಯಾಕಂದರೆ ಬ್ಯಾಕ್ ಟು ಬ್ಯಾಕ್ ಭುವನೇಶ್ವರ್ ಕುಮಾರ್ನ ಮೂರು ಓವರ್ ಕೊಡ್ತಾರೆ, ಎರಡು ಓವರ್ ಪವರ್ ಪ್ಲೇಯಲ್ಲಿ ಇವ್ರನ್ನ ಜಾಶ್ ಹೇಜಲ್ವುಡ್ ಕೈಲಿ ಹಾಕಿಸ್ತಾರೆ, ಒಂದು ಓವರ್ನ ಯಶ್ ದಯಾಲ್ ಕೈಲಿ ಹಾಕಿಸ್ತಾರೆ. ಸ್ಪಿನ್ನರ್ ಕೈ ಕೊಡಲೇ ಇಲ್ಲ, ಯಾಕಂದರೆ ಗೊತ್ತಿದೆ ಫಾಸ್ಟ್ ಬೌಲರು ಸ್ಲೋವರ್ ಒನ್ ಆಗ್ತಾ ಇದ್ದಾರೆ, ಹೆಲ್ಪ್ ಆಗ್ತದೆ ಅಂತ. ಸೊ ನಿನ್ನೆ ಅದೇ ರೀತಿಯೇ ಪವರ್ ಪ್ಲೇಯಲ್ಲಿ ವಿಕೆಟ್ಗಳನ್ನ ತಗೊಂಡು ರೋ ಬರೀ ರನ್ಸ್ ಮೂವತ್ತು ರನ್ ಗುರು, ಈ ಈ ಸೀಸನ್ ಲೋಯೆಸ್ಟ್ ರನ್ಸ್ ಮೂವತ್ತು ಮೂವತ್ತು ಸ್ಕೋರ್ ಸಿ ಎಸ್ ಕೆದು.
ಸಿ ಎಸ್ ಕೆ ಅದು
ಸೊ ಓವರ್ ಆಲ್ ಹೇಳ್ಬೇಕು ಅಂತಂದರೆ ಕ್ಯಾಪ್ಟನ್ಸಿ ಬ್ರಿಲಿಯನ್ಸ್ ಆಗಿತ್ತು. ಎರಡನೇದಾಗಿ ಬ್ಯಾಟಿಂಗ್ ಚೆನ್ನಾಗಿ ಆಡಿದ್ರು. ಎಸ್ಪೆಷಲಿ ಫಿಲ್ ಸಾಲ್ಟ್ ಅವರು ವಿರಾಟ್ ಕೊಹ್ಲಿ ಮೇಲೆ ಯಾವುದೇ ಪ್ರೆಷರ್ ಬಿಡ್ತಾ ಇಲ್ಲ. ಸೊ ಎಷ್ಟು ಬೇಕೋ ಆದಷ್ಟು ನಾನು ರೋಸ್ ಲೈಕ್ ರನ್ಸ್ನ ಸ್ಕೋರ್ ಮಾಡಿಬಿಡ್ತೀನಿ, ನೀನು ಆರಾಮ್ಸೆ ಆಡು ಗುರು, ನಿನ್ನ ಟೈಮ್ ನೀನು ತಗೋ ಅಂತಲೇ ನಿನ್ನೆ ಬಿಟ್ಟಂಗಿತ್ತು. ಎಸ್ಪೆಷಲಿ ದೇವದತ್ ಪಡಿಕ್ಕಲ್ಲು ನಿನ್ನೆ ಹೀರೋ ಆಫ್ the match ಅಂತ ಹೇಳ್ತೀನಿ. ಯಾಕಂತಂದರೆ ರನ್ನ ಫಿಲ್ ಸಾಲ್ಟ್ ಔಟ್ ಆದಮೇಲೆ ರನ್ನ ಡಿಪ್ ಮಾಡೋಕೆ ಬಿಡಲಿಲ್ಲ, ಯಾಕಂದರೆ ಸ್ಟ್ರಗಲ್ ಮಾಡ್ತಾಯಿದ್ರು ವಿರಾಟ್ ಕೊಹ್ಲಿ ಅವರು.
ಅದೇ ಲೆವೆಲ್ಗೆ ಎತ್ಕೊಂಡು ಹೋದ್ರು ಮೇಲ್ಗಡೆಗೆ.
ಆ ಅದೇ ಲೆವೆಲ್ಗೆ ಬಂದರು, ಓಡಿದ್ರು, ಇಪ್ಪತ್ತೇಳು ರನ್ ಹೊಡೆದ್ರು, ಪಟ್ ಅಂತ ಔಟ್ ಆದರು, ಹೋದರು. ಬಟ್ ಅದಾದಮೇಲೆ ನೆಕ್ಸ್ಟ್ ಕಂಟಿನ್ಯೂ ಮಾಡಿದ್ದು ಲೈಕ್ ರಜತ್ ಪಾಟಿದಾರ್ ಅವರು. ಸೊ ಲಿಯಾಮ್ ಲಿವಿಂಗ್ಸ್ಟೋನ್ ಇಂದನೂ ಸ್ವಲ್ಪ ಎಕ್ಸ್ಪೆಕ್ಟೇಷನ್ಸ್ ಇತ್ತು, ಬಟ್ ಅದು ಅನ್ಫಾರ್ಚುನೇಟ್ಲಿ ಒಂದು ಸಿಕ್ಸ್ ಹೊಡೆದು ಔಟ್ ಆಗ್ತಾರೆ. ಬಟ್ ಅದಾದಮೇಲೆ ಟಿಮ್ ಡೇವಿಡ್ ಮ್ಯಾಚ್ ಫಿನಿಶ್ ಮಾಡ್ತಾರೆ. ಜಿತೇಶ್ ಶರ್ಮಾನು ಅದೇ ಇಂಟೆಂಟಲ್ಲಿ ಆಡ್ತಾರೆ. ಸೊ ನನಗನ್ಸುತ್ತು ನೆನ್ನೆ ಮ್ಯಾಚ್ ಮಾತ್ರ ಓವರ್ ಆಲ್ ಸಿನಿಮಾ.
ಹೌದು.
ನಿಮ್ಗೇನು ಅನಿಸ್ತು ಗೈಸ್ ನೆನ್ನೆ ಮ್ಯಾಚ್ ಬಗ್ಗೆ ಆ್ಯಂಡ್ ಧೋನಿ ಟ್ರೋಲ್ ಬಗ್ಗೆ ನಿಮ್ಗೆ ಅನಿಸುತ್ತೆ ಕಮೆಂಟ್ ಮಾಡಿ ತಿಳಿಸಿ.
ಒಟ್ನಲ್ಲಿ ಈಗ ಹಿಂಗೆ ಒಂದು ಮ್ಯಾಚ್ ಸೋತಿದ್ಕೇನೆ ಈ ಥರ ಎಲ್ಲ ಟ್ರೋಲ್ ಮಾಡೋದು ಧೋನಿ ಅವ್ರ ಬಗ್ಗೆ ನಮ್ಮ ಪ್ರಕಾರ ತಪ್ಪು ಅಂತ ಅನಿಸುತ್ತೆ. ಸೊ ಇನ್ನು ಮ್ಯಾಚ್ಗಳಿದ್ದಾವೆ, ಸೊ ಈ ಟ್ರೈ ಮಾಡಿ ವಿನ್ ಆಗಿ.
ಇಲ್ಲ, ನೆನ್ನೆ ಮ್ಯಾಚ್ ಆ್ಯಕ್ಚುಲಿ ಹೇಳಿಲ್ವಾ ನಾನೇನೋ ಒಂದು ನಲ್ವತ್ತು ರನ್ ಐವತ್ತು ರನ್ ಇತ್ತು ಅಂತಂದರೆ ಲಾಸ್ಟ್ ನಾಲ್ಕು ಓವರಲ್ಲಿ ನಿಜ ಹೇಳ್ತಾ ಇದ್ದೆ ಮ್ಯಾಚ್ ಫಿನಿಶ್ ಆಗ್ಬಿಟ್ಟಿರೋದು.
ಹ್ಞೂ
ಯಾಕಂದರೆ ಆ ಮನುಷ್ಯನಿಗೆ ಯಾರೇ ಬೋಲ್ ಹಾಕೋರು ತಡ್ಕಾಡ್ತಾರೇನೆ.
ಹೌದು,
ಸೊ ಯಾಕಂದರೆ ಎದುರ್ಕೊಂತಾರೆ ಗುರು, ಬೋ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲೂ ನನ್ನ ಐವತ್ತು ರನ್ ಇದ್ದರೆ ಹೊಡಿಯೋರು ನಾನು ಹೇಳ್ತಾ ಇದ್ದೆ. ಬಟ್ ಎಂಬತ್ತು ರನ್ ಇದ್ದರೆ ಅದು ಇಂಪಾಸಿಬಲ್ ಅದು.
ಐವತ್ತು ರನ್ನು ನಲ್ವತ್ತು ರನ್ನು ಲಾಸ್ಟ್ ನಾಲ್ಕು ಓವರ್ಗೆ ಬೇಕು ಅಂತ ಅನ್ಸಿದ್ರೆ ನಿಜ ಹೇಳ್ತಾ ಇದ್ದೆ, ಜಡೇಜಾ ನಿಂತ್ಕೊಂಡಿರೋರು, ಜಡೇಜಾ ಆ್ಯಕ್ಚುಲಿ ನಿನ್ನೆ ಅವರು ನಿಂತ್ಕೊಂಡು ಕನೆಕ್ಟ್ ಮಾಡ್ಕೊಂಡು ಹೊಡೆದಿದ್ದು ಅಂತಂದರೆ ನಮಗೇನು ಸ್ಕೋರೇ ಅಲ್ಲ.
ಹ್ಞೂ
One ninety seven actually chase on ಇತ್ತು, ಫಿಫ್ಟಿ ಫಿಫ್ಟಿನೂ ಇತ್ತು ಕೂಡ.
ಎಸ್
ಈಕ್ವೇಷನ್ ಇಬ್ರದ್ದು ಆ್ಯಕ್ಚುಲಿ ಆಫ್ಟರ್ ಇದ್ರೂ ಕೂಡ ಈಕ್ವೇಷನ್ ಫಿಫ್ಟಿ ಫಿಫ್ಟಿ ಇತ್ತು. ಬಟ್ ವಿಕೆಟ್ ಯಾವಾಗ ಕಳ್ಕೊಂಡ್ರೋ ಪ್ರೆಷರ್ಗೆ ಬಿದ್ದರು, ಬಟ್ ಅಲ್ಲೇ ಮ್ಯಾಚ್ ಹೊಂಟೋಯ್ತು ಅಂತ ಅನಿಸ್ತು. ಪವರ್ ಪ್ಲೇಯಲ್ಲೇ ಆ್ಯಕ್ಚುಲಿ ಒಂದು ಮ್ಯಾಚ್ ಅರ್ಧ ಹೊಂಟೋಯ್ತು, ಫಿಫ್ಟಿ ಪರ್ಸೆಂಟು.
ಒಟ್ಟಲ್ಲಿ ಗೈಸ್, ನಿಮ್ಮ ಕಮೆಂಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀನಿ. ಸೊ ಧೋನಿ ಅವ್ರ ಫ್ಯಾನ್ಸ್ ಟ್ರೋಲ್ ಬಗ್ಗೆ ಏನು ಅನ್ಸುತ್ತೆ ನೀವು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಬದ್ರಿನಾಥ್ ಅವ್ರ ಬಗ್ಗೆ ಆ್ಯಂಡ್ ರಾಯ್ಡ್ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಪರ್ಸ್ನಲಾಗಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಗೈಸ್, ಇದಾಗಿತ್ತು ನಮ್ಮ ಒಂದು ವೀಡಿಯೋಸ್. ಇನ್ನಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಗೈಸ್ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.